Sir, ಇದು ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಮಾಡಿದ್ದಾರೆ cinema. S C S T ಕಾಯ್ದೆ ಬಗ್ಗೆ ಮಾಡಿದ್ದಾರೆ. ಹೊಸ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿದೆ. ಹೀರೋ ಮಾತ್ರ ಸೂಪರ್.
ಯಾರಿಗೆ ಸಾಮಾಜಿಕವಾಗಿ ನ್ಯಾಯ ದೊರಕಿಸ್ಬೇಕು ದೊರಕಿಸುವಂಥ ಸಿನಿಮಾ ಮತ್ತು ಸಮಾನತೆಗೆ ಹೋರಾಡುವಂಥ ಸಿನಿಮಾ ಇದಾಗಿರೋದ್ರಿಂದ ಹಂಡ್ರೆಡ್ ಡೇಸ್ ಓಡೋದಂತೂ ಪಕ್ಕ ಸರ್.
ಭೂ ಸುಧಾರಣೆ ಬಗ್ಗೆ ತೆಗೆದಂತಹ ಒಂದು ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನ ವೀಕ್ಷಿಸಿ ಅವ್ರಿಗೆ ಪ- ಒಂದು ಹೊಸ ತಂಡಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ರಾಕೇಶ್ ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಹೊಸ ಹೀರೋ ಅಂತ ಅನ್ಸ್ಲೇ ಇಲ್ಲ. ತುಂಬಾ ಮೆಚೂರ್ಡ್ ಕ್ಯಾರೆಕ್ಟರ್, ಮೆಚೂರ್ಡ್ ಆಗಿ ಮಾಡಿದ್ದಾರೆ. ಥೀಮ್ ಓರಿಯೆಂಟೆಡ್ ಫಿಲಮ್, ಎಲ್ರೂ ಬಂದು ನೋಡ್ಬೇಕು. ಹೊಸ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
Dheera Bhagat Roy film ತುಂಬಾ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್ ಒಬ್ಬ ಆ, ಆ, ಸಾಮಾನ್ಯ ಜನದ ವರ್ಗ, ಸಾಮಾನ್ಯ ಕುಟುಂಬದ ವರ್ಗದ ಒಂದು ಆ, ಹುಡುಗ ಇಲ್ಲಿ ಗಂಟ ಬಂದಿರೋದು, ಫಸ್ಟ್ ಆಫ್ ಆಲ್ ಹೀರೋ ಆಗಿ ಬಂದಿರೋದು ತುಂಬಾನೇ ಖುಷಿ ಇದೆ. ಅದ್ರ ರಂಗಭೂಮಿಯಿಂದ ಬಂದಿರುವಂತ ಹುಡುಗ ಆ ಇಷ್ಟು ಹೀರೋ ಆಗಿ ಇಷ್ಟು ಆ, ನ- ನಮ್ಮ ಇದ್ರಲ್ಲಿ ಕಟ್ಟಟಾಗಿ ನಿಲ್ತಾನೆ ಅನ್ನೋದೇ ತುಂಬಾ ಒಂದು ಖುಷಿಯಾದ ವಿಚಾರ. ನನ್ನ ಫ್ರೆಂಡು ಆ ಸತತವಾಗಿ ತುಂಬಾ ದಿನ ಅದು ಓಡ್ಲಿ, ತುಂಬಾ ಚೆನ್ನಾಗ್ ಆಗ್ಲಿ ಅನ್ನೋದು ಕೇಳ್ಕೊತಿದ್ದೀನಿ. Thank you. ಎಲ್ಲರೂ ನೋಡಿ ಫಿಲಮ್ನ. All the best.
ನಾನು ಸಿನಿಮಾ ಫುಲ್ ನೋಡಿದೆ, ಬಹಳನೇ ಅದ್ಭುತವಾಗಿತ್ತು. ಓವರ್ ಆಲ್ ಈ ತರ ಒಂದು ಸಬ್ಜೆಕ್ಟ್ ಈ ರೀತಿ ಒಂದು ನ್ಯಾರೇಷನ್ ಮಾಡೋದೇ ಬಹಳ ಚಾಲೆಂಜಿಂಗು. ಸೊ ಡೈರೆಕ್ಟರ್ ಬಹಳ ಅದ್ಭುತ. ಅಂಡ್ ರಾಕೇಶ್ ಅವರು ಪಾತ್ರ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಅವರು ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ. ಆಮೇಲೆ ಹೀರೋಯಿನ್ ಆಗಿರ್ಬೋದು, ಆ ಆಮೇಲೆ ಶರತ್ ಅವರ ಕ್ಯಾರೆಕ್ಟರ್, ಆಮೇಲೆ ಎಲ್ಲ ಹೊಸ ಆರ್ಟಿಸ್ಟ್ಗಳು ಕೆಲವರಂತೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ಎಲ್ಲ ಜನ ಜನ ಎಲ್ಲ ಜನ ಎಲ್ಲ ಥಿಯೇಟರ್ ಕುತ್ಕೊಂಡು ಎಂಜಾಯ್ ಮಾಡುವಂತ ಒಂದು ಸಿನಿಮಾ Dheera Bhagat Roy. ಡೆಫಿನೆಟ್ಲಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿದೆ. Thank you so much. ಆ ಫೈಟ್ಸ್ ಬಹಳ, ನಾನೊಂದು ಮೂರು ಫೈಟ್ ಕಂಪೋಸ್ ಮಾಡಿದೀನಿ. ಅದರಲ್ಲಿ ಎಲ್ಲ ಫೈಟ್ ಚೆನ್ನಾಗಿ ಬಂದಿದೆ. ಪ್ಲಸ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ನೋಡ್ಬೇಕಾದ್ರೆ ಥಿಯೇಟರ್ ಅಲ್ಲಿ ನನಗೇನೆ ಮೈ ಜುಮ್. ಒಂದು ಅಷ್ಟು ಒಳ್ಳೆ ಪರ್ಫಾರ್ಮ್ ಮಾಡಿದ್ರು ರಾಕೇಶ್ ಅವರು. ನಾನು ಕಂಪೋಸ್ ಮಾಡಿರೋ ಆ ಆ ಒಂದು ಶಾಟ್ಸ್ ನ ಅದ್ಭುತವಾಗಿ ಮಾಡಿದ್ರು. ಕ್ಯಾಮರಾಮನ್ ವರ್ಕ್, ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸೂಪರ್, ಮೈ ಜುಮ್ಮನತ್ತೆ. ಡೆಫಿನೆಟ್ಲಿ ಈ ಸಿನಿಮಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್.
ಎಲ್ಲ ಹೊಸ ಟೀಮ್ ಬಂದು ಮಾಡಿರೋದು ಆ, Dheera Bhagat Roy ಮೂವಿ. ಎಲ್ಲ ಹೊಸ ಹೊಸ ಆರ್ಟಿಸ್ಟ್ ಸೇರ್ಕೊಂಡ್ ಮಾಡಿದ್ದಾರೆ. ಹಂಗಂತ ಅನ್ಸೋದೇ ಇಲ್ಲ ಎಲ್ಲ ಹೊಸ ಆರ್ಟಿಸ್ಟ್ ಅಂತ. ಇದೊಂದು ಫ್ಯಾಮಿಲಿ ಕಂಟೆಂಟ್ ಮೂವಿ. ಎಲ್ಲಾರು ಬಂದು ಡಿ ಬಿ ಆರ್ ಟೀಮ್ ಮೂವಿಗೆ ಸಪೋರ್ಟ್ ಮಾಡ್ಬೇಕು. ಮಿಸ್ ಮಾಡದೆ ಎಲ್ಲಾರು ನೋಡಿ. ಆ, ಅಕ್ಕ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು. ಅವ್ರ ಆತರ ಆಕ್ಟ್ ಮಾಡ್ತಾರೆ ಅಂತಾನೆ ನಾನ್ ಅನ್ಕೊಂಡಿರ್ಲಿಲ್ಲ. ನಂಗೆ ತುಂಬಾ ಖುಷಿ ಆಯ್ತು. ಆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲಾರು ಬಂದ್ ನೋಡ್ಬೇಕು ಮೂವಿನ. ಹೊಸ ಮೂವಿ ಅಂತ ಯಾರು ನೆಗ್ಲೆಕ್ಟ್ ಮಾಡ್ಬೇಡಿ. ತುಂಬಾ ಚೆನ್ನಾಗಿದೆ. ಒಳ್ಳೆ ಕಂಟೆಂಟ್ ಇರೋಂತ ಮೂವಿ ಇದು. ತುಂಬಾ ಚೆನ್ನಾಗಿದೆ. ಎಲ್ಲ ಬನ್ನಿ.
Dheera Bhagat Roy ಸಿನಿಮಾ ಬಂದ್ಬಿಟ್ಟು ಒಂದೊಳ್ಳೆ ಕಂಟೆಂಟ್.
ಅಣ್ಣ, ಸೂಪರ್ ಆಗಿರೋ ಕಂಟೆಂಟ್ ಅಣ್ಣ. ನೋಡಿ ನೋಡಿ, ಆ ದೇವ್ರಿಗೂ ಭೇದ ಭಾವ ಇರುತ್ತಂತೆ. ಆದ್ರೆ ನಮ್ ಸಂವಿಧಾನ ಬರೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಸಂವಿಧಾನಕ್ಕೆ ಮಾತ್ರ ಯಾವುದೇ ಭೇದ ಭಾವ ಇಲ್ಲ, ಯಾರೇ ಆಗ್ಲಿ ಎಲ್ಲ ಒಂದೇ. ಅದಕ್ಕೆ ನಾನು ಮಾತಾಡ್ತೀನಿ ಅಣ್ಣ, ನಿಮ್ ಮನ್ಸಲ್ಲಿಂದ ಎಲ್ಲ ಬಿಟ್ಬಿಡ್ರಿ ಜಾತಿ. Dheera Bhagat Roy ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನೀತಿ, ತುಂಬಾ ತುಂಬಾ ಸೂಪರ್ ಆಗಿರೋ ನೀತಿ ತೋರಿಸಿದ್ದಾರೆ. ಬೈ, ಹಿಂಗ್ ಹೆಂಗ್ ಹೇಳಿ ಅಂದ್ರೆ ನೋಡಿ, ಇದ್ ಬಂದ್ ಹಿಂಗ್ ಹೇಳಿದ ತಕ್ಷಣ ಎಲ್ಲ ಏನ್ ಅನ್ಕೋತೀರಾ ಅಂದ್ರೆ ಏನೋ ಮೆಸೇಜ್ ಇರುತ್ತೆ ಅಥವಾ ಏನೋ ಇದಿರುತ್ತೆ ಅಂತ ಅನ್ಕೋತೀರಾ. ಅಲ್ಲ, ಕಮರ್ಷಿಯಲ್ ಬೈ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ. ಲವ್ ಇರುತ್ತೆ, ಆ ಫೈಟ್ಸ್ ಇರುತ್ತೆ, ಗೂಸ್ ಬಂಪ್ಸ್ ಅಣ್ಣ, ಪ್ರತಿಯೊಂದು ರೋಡಲ್ಲಿ ಇರುತ್ತೆ ಹಂಸು, ಪ್ರತಿಯೊಂದು ರೋಡಲ್ಲಿ ಇರುತ್ತೆ ಹಂಸು. Dheera Bhagat Roy ಸಿನಿಮಾದಲ್ಲಿ ಮಸ್ತ್ ಆಗಿದೆ ಗೂಸ್ ಬಂಪ್ಸ್. ಏನ್ ಆಕ್ಟಿಂಗ್, ಏನ್ ಏನು ಏನ್ ಆಕ್ಟಿಂಗ್ ಹೆಂಗ್ ಮಾಡಿದಾರಂದ್ರೆ, ಮೊದಲ ಮೊದಲ ಸಿನಿಮಾ ಇದು. ಅಯ್ಯೋ, ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ವೇ. ಜಾಸ್ತಿ ದಿನ ಆದ್ಮೇಲೆ ಸಿಕ್ಕಿದ್ರೆ ಅಂತಾರೆ ಹಾಯಿ. ಆ ತುಂಬಾ ದಿನ ಆದ್ಮೇಲೆ ಅಂತಾರೆ ಸಿಕ್ಕಿದ್ರೆ ಹಾಯಿ. ಈ ಸಿನಿಮಾದಲ್ಲಿ ಹೀರೋ ಸಕ್ಕತ್ತಾಗಿ ಮಾಡಿದ್ದಾರೆ, ಅವರೇ Rakesh dalawai. Rakesh dalawai ಅವರೇ ಸಕ್ಕತ್ತಾಗಿ ಮಾಡಿದಿರಾ. ಅರೆ ಒಂದೇ ಒಂದು ನಾವು ಎಲ್ಲಾರ್ಗು ನಾನು ಹೇಳೋದು ಒಂದೇ ಒಂದು thank you ಯಾರಿಗಂದ್ರೆ ಲಾಯರ್ಗೆ. ಪ್ರತಿಯೊಬ್ರು ಲಾಯರ್ಗಳು ಎಷ್ಟು ಕಷ್ಟ ಪಡ್ತಾರೆ. ನನಗೆ ಇಷ್ಟ ಹೊತ್ತಾರು ಬೆಂಜು ಈ ಸಿನಿಮಾದಲ್ಲಿ ಫೈಟ್ ಗಳನ್ನ ಮಸ್ತಾಗಿ ಮಾಡ್ಸಿದ್ದಾರೆ. ಥ್ರಿಲ್ಲರ್ ಅಣ್ಣ, ನಾನು ಹಾಕಿರೋ ಶರ್ಟ್ ಇವತ್ತು ಟೈಟು, ಅದ್ರ ಏನಿದೆ ಸಿನಿಮಾದಲ್ಲಿ ಫೈಟ್, ಒಂದೊಂದ್ ಒಂದೊಂದು ಫೈಟು, ಒಂದೊಂದು ಎಲಿವೇಶನ್. ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಒಂದೇ ಮಾತು, ಅರೆ ಬಡವ್ರಿಗೆ ಎಲ್ಲೂ ನ್ಯಾಯ ಸಿಗಲ್ಲ ಅಣ್ಣ. ಇವತ್ತು ನಾವೆಲ್ಲರಿಗೂ ರೆಸ್ಪೆಕ್ಟ್ ಇಂದ ಕರಿತೀವಿ ಸರ್ರು, ಇವತ್ತು ನಾವೆಲ್ಲರಿಗೂ ರೆಸ್ಪೆಕ್ಟ್ ಇಂದ ಕರಿತೀವಿ ಸರ್ರು. ಆ ತರ ಕರಿಯಂಗ್ ಮಾಡಿರೋರು ಒಬ್ರೇ ಒಬ್ರು, ಅವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ಮೊದಲನೇದಾಗಿ ಕನ್ನಡ ಸಿನಿಮಾದಲ್ಲಿ ಇವತ್ತು ಒಂದು ಹೊಸ ಅಲೆ, ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡುವಂತ ಒಂದು ಸಿನಿಮಾ ಬಂದಿದೆ. ದಯವಿಟ್ಟು ನಮ್ಮ Dheera Bhagat Roy ಮೂವಿನ ಇಡೀ ಕರ್ನಾಟಕ ಜನತೆ ಎಲ್ರು ನೋಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಡಿಸೆಂಬರ್ ಆರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣದ ದಿನ. ಆದ್ರೆ ಇಂಥ ಒಳ್ಳೆ ದಿನ ಇವತ್ತು ಸಿನಿಮಾ ರಿಲೀಸ್ ಮಾಡಿದ್ರಲ್ಲ, ಅದು ಒಂದು ಒಳ್ಳೇದು. ಮತ್ತೆ ಪ್ರತಿಯೊಬ್ಬರಿಗೂ ಈ ಸಿನಿಮಾದಲ್ಲಿ ಏನು ಕಾನೂನಿನ ಶಕ್ತಿ ಏನಂತ ತೋರಿಸಿದ್ರೆ, ಮತ್ತೆ ಭೂ ಒಡೆತನದ ಬಗ್ಗೆ ತೋರಿಸಿದ್ರೆ, ಜೊತೆಗೆ ಸಮ ಸಮಾಜದ ಬ- ನಿರ್ಮಾಣದ ಬಗ್ಗೆ ತೋರಿಸಿದ್ರೆ, ಇಲ್ಲಿ ಯಾರು ಮೇಲೂ ಅಲ್ಲ, ಯಾರು ಕೀಳು ಅಲ್ಲ, ಇಲ್ಲಿ ಆಲ್ are equal ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ರೆ ಪ್ರತಿಯೊಬ್ರು ಕರ್ನಾಟಕ ಜನತೆ ಎದೆ ತಟ್ಟಿ ತಡೆ ತಟ್ಟಿ ಮೀಸೆ ಮೇಲೆ ಕೈ ಹಾಕೊಂಡು ತಿರುಗಿಸ್ಕೊಂಡು ಹೇಳ್ಬೇಕು ಅಂತ ಒಂದು ಕನ್ನಡ ಸಿನಿಮಾ ಇದು. ಕೇಳಿದ್ರೆ ಪುಷ್ಪ ಟು ಇದ್ದ ಪುಷ್ಪ ಟು ಇದ್ದ ಈ ಸಿನಿಮಾಕ್ಕೆ ಯಾರೋ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರು. ನಿಜವಾಗ್ಲೂ ಹೇಳ್ತೀನಿ, ಇಂತ ಆ ನೂರ್ ಪುಷ್ಪ ಬಂದ್ರು ಗೊತ್ತಾ, ಇಂತ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಕನ್ನಡ ಜನತೆ ಯಾವ್ದೇ ಕಾರಣಕ್ಕೂ ಕೈ ಬಿಡಲ್ಲ.